ಲೆಫ್ಟ್ ಕಾರ್ನರ್ ಭಾಗದಲ್ಲಿ ರಾಕಿ ಎಸ್ ಸುಮಂತ್ ಅವರಿಂದ ಬ್ಲಾಕ್ ಮಂಡಳಿ ಮಾಡುವಂತ ಯತ್ನ. ಇದು ಮಂಗಳೂರಿನ ಮೀನು. ಅಲ್ಲಿ ಬಂತು, ಸಾಕಷ್ಟು ಪ್ರಯತ್ನ ಇತ್ತು. ವಿರುದ್ಧವಾಗಿ ಅಂಕಕ್ಕಾಗಿ ಹುಡುಕಾಟ. ಬ್ಲಾಕ್ ಮಾಡುವಂತ ಯತ್ನ, ಸಾಕಷ್ಟು ಪ್ರಯತ್ನ ಇತ್ತು. ಸುಮಂತ ಹೊತ್ತು ತೆರೆಯ ಬ್ಲಾಕ್ ಮಾಡುವಂತ ಯತ್ನ, ಒತ್ತಡಕ್ಕೆ ಮಣಿದಿದ್ದಾನೆ. ಹನ್ನೊಂದು ಹತ್ತು. ಪ್ರೇಕ್ಷಕರ ಹೇಮಂತ ಹುಡುಕಾಟ ಬರ್ತಾ ಇದೆ. ದಾಳಿಯಲ್ಲಿ ಸೆಕೆಂಡರ ನೇರೇಂದ್ರ ಕಾರ್ನರ್ ವಿಭಾಗದಲ್ಲಿ ಸಾಕಷ್ಟು ಎಸ್ ಅಂಕಣ ಖಾಲಿಯಾಗುವ ಸಂದರ್ಭದಲ್ಲಿ ಅಂಕದ ಹುಡುಕಾಟದಲ್ಲಿರುವಂತಹ ದಾಳಿಗಾರ ಜಾಸ್ತಿ ಅವಸವನ್ನ ಸಾಕಷ್ಟು ಅನುಭವಿ ದಾಳಿಗಾರರು ಒಳಗೊಂಡಂತ ಪಂದ್ಯಾಟ ಸಾಗಿ ಬರ್ತಾ ಇದೆ. ಆ, ಆ, ನಿಜವಾಗ್ಲೂ ಚೂರಿ ಹಾಕ್ತಾ ಹತ್ತೊಂಬತ್ತನೇ ಆವೃತ್ತಿಯ ಹಣದ ಬೆಳಕಿನ ಕಬಡ್ಡಿ ಪಂದ್ಯ ಕೂಡ ಸಾಗಿ ಬರ್ತಾ ಇದೆ. ಆ, ಆ, ಇವತ್ತು ಅದ್ಭುತವಾದ ಸೈಡ್ ಶ್ರೇಯಸ್ ಟೈಮಿಂಗ್ ಆಂಕಲ್ ಹೋಲ್ಡ್. ಇವತ್ತು ಆಂಕಲ್ ಭಾಗದ ಹೆಣ್ಣು ಪ್ರತಿಭೆ ರೈಟ್ ಕವರ್ನಲ್ಲಿದ್ದಂತಹ ಆಟಗಾರ ಹರಿ, ಅತ್ಯುತ್ತಮವಾದಂತಹ ಟ್ಯಾಕಲ್ ಅಷ್ಟೇ, ಉತ್ತಮವಾದಂತಹ ಸಪೋರ್ಟ್ ಭಾಗದಲ್ಲಿ ಶ್ರೇಯಸ್. ಸಾಕಷ್ಟು ವೇಗದ ದಾಳಿ ಶಿವ ಇಲ್ಲಿ ಅತ್ಯುತ್ತಮವಾದಂತಹ ಉತ್ತಮವಾದಂತಹ ಟ್ಯಾಕಲ್ ಮಡಿ. ನಾಲ್ಕು ಆಟಗಾರರ ನಡುವೆ ಕಾದ್ ನೋಡೋಣ, ರಾಯಲ್ಸ್ ತಂಡದ ಆಟಗಾರರು ದಯಾನಂದ ಗೌಡನ ಬಂಧಿಸ್ತಾರೆ ಎಂದು. ಈ ಬಾರಿ ಅದ್ಭುತವಾದಂತಹ ಟ್ಯಾಕಲ್ ಯಾವ ರೀತಿ ಅಂಕವನ್ನು ಕಾಯ್ದುಕೊಳ್ತಾರೆ. ಕೃತಿಕ್ ಚುರುಕಿನ ಒಂದು ಪಾದಗಳ ಚಲನೆ, ರೈಟ್ ಹ್ಯಾಂಡರ್ ಒಂದು ಲೆಫ್ಟ್ ಇನ್ ಜಾಗದಲ್ಲಿ, ಎಸ್ ರೈಟ್ ಇನ್ ಜಾಗದಲ್ಲಿ ಇದ್ದಂತಹ ಕೆಂಪನ ಮಿಸ್ಟೇಕ್ ಪ್ರಮುಖವಾಗಿರುವ ಸಂದರ್ಭ. ಚುರುಕಿನ ಪಾದಗಳ ಚಲನೆ, ಅಂಕವನ್ನು ಪಡೆಯಬೇಕಾದಂತ ಒತ್ತಡ, ಗ್ಯಾಪ್ ಅನ್ನು ಹುಡುಕಿದ್ರಾದ್ರೆ ಪ್ರತೀಕನಿಂದ ಉತ್ತಮವಾದಂತಹ ಸಾಕಷ್ಟು ವೇಗದ ದಾಳಿ. ಪಂದ್ಯಾಟ ಸಾಗಿ ಬರ್ತಾ ಇದೆ. ಎನ್ಕೌಂಟರ್ ದಯಾನಾಯ್ ದೈತ್ಯ ಪ್ರತಿಭೆ, ಕಬಡ್ಡಿಗೆ ಹೇಳಿ ಮಾಡಿಸಿದಂತ ಒಂದು ದೇಹದಾಢ್ಯತೆ. ಒಂದೇ ಭಾರತ ಸ್ಪೋರ್ಟ್ಸ್ ಕ್ಲಬ್ ಎರಡು ಅಂಕದ ಮುನ್ನಡೆಯಲ್ಲಿ. ಏನಾಗುತ್ತೆ? ಎಲ್ಲರ ಎದೆ ಬಡಿತ ಹೆಚ್ಚಾಗ್ತಾ ಇದೆ. ಯಾವುದೇ ಅಂಕ ಇಲ್ಲದೆ ವಾಪಸ್ ಆದ್ರೆ ಇದೀಗ ದಾಳಿಯಲ್ಲಿ ಮಂಜು. ಐದು ಅಂಕ ನಡುವೆ ಪ್ರದೀಪನಿಂದ ಟ್ಯಾಕಲ್ ಮಾಡುವಂತ ಯತ್ನ ಇತ್ತು. ಎಸ್ ವಾಪಸ್ ಆದ್ರು. ಒಂದೇ ಒಂದು ಅಂಕದಲ್ಲಿ ಒಂದೇ ಭಾರತ ಸ್ಪೋರ್ಟ್ಸ್ ತಂಡ ಮುನ್ನಡೆಯಲ್ಲಿ.
ಮಂಜಣ್ಣ ಏನು ಮಾಡಿದಿ ತಂಡದಲ್ಲಿ?
ನೀನು
ಒಂದೇ ಭಾರತ ತಂಡ ಇಪ್ಪತ್ತೆರಡು ಇಪ್ಪತ್ತೆರಡು ಪಂದ್ಯಾಟವನ್ನು ಜಯಿಸಿಕೊಳ್ತಾ ಇದೆ. ಈ ಹಂತದಲ್ಲಿ
ಅವರ ಎಚ್ ಲೋಕೇಶ್ ಸರ್ ಅವರ ಬೋನಸ್ ಆನ್ ಆಗಿರುವ ಸಂದರ್ಭ. ಎಸ್ ಇಲ್ಲದೆ ಅಂಕಣದಿಂದ ಹೊರಗಡೆ ಈ ಬಾರಿ ರಾಮಕೃಷ್ಣ.
ಭರತ್ ಉತ್ತಮವಾದಂತಹ ಚೈನ್ ಟ್ಯಾಕಲ್ ಪಂದ್ಯಾಟವನ್ನು ಸಾಗಿಸಿಕೊಳ್ಳುವಂತಹ ಆಟಗಾರ. ಆತನಿಗೆ ಕಿವಿ ಕೇಳ
ಎಸ್ ಬಿಗಿಯಾದಂತ ಹಿಡಿತ ಆದ್ರೆ ಸ್ಟ್ರಗಲ್.
ದಾಳಿಗಾರ ಒಂದು ಸಾಲಾಗಿರುವಂತಹ ಸಂದರ್ಭ ರನ್ನಿಂಗ್ ಪ್ರಯತ್ನ
ಈ ಬಾರಿ ದುಡ್ಡು ಹಡಿಯುವ ಪ್ರಯತ್ನ ಇತ್ತು, ಆದರೆ ಇಲ್ಲಿ
ತೀರ್ಪುಗಾರರ ಹೋಲ್ಡ್ ಆಗಿರೋದ್ರಿಂದ ಈಚ್ ಒನ್ ಪಾಯಿಂಟ್ ಎನ್ನುವಂತಹ ತೀರ್ಮಾನ ತೀರ್ಪುಗಾರರಿಂದ. ಐವರ ಡಿಫೆನ್ಸ್, ಏಕ್ ತೇರಾ ಏಕ್ ಮೇರಾ ಎನ್ನುವಂತೆ ಶ್ರೀಯುತ ಹರೀಶ್ ರವರು, ನಮ್ಮ ಬಿಜೆಪಿ ಮುಖಂಡರಾಗಿರುವಂತಹ ಶ್ರೀಯುತ ವಿವೇಕಾನಂದ್ ಕೆ ಶೆಟ್ಟಿರವರು ಹಾಗೆ ಶ್ರೀಯುತ ಕೆ ಜಿ ಸಿದ್ದರಾಜರವರು, ನಮ್ಮ ಬೆಂಗಳೂರು ಅರ್ಬನ್ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳು, ಈ ಕಾರ್ಯಕ್ರಮದ ಪ್ರಮುಖ ಕೇಂದ್ರ ಬಿಂದು ಆಗಿರುವಂತಹ ಸನ್ಮಾನ್ಯ ಶ್ರೀಯುತ ಆರ್ ಶೇಖರ್ ಸರ್ ಅವರು ನಮ್ಮೆಲ್ಲ ಅತಿಥಿಗಳನ್ನ ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನಮ್ಮ ಕರ್ನಾಟಕ ಘನ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳಾಗಿ, ಮಾಜಿ ಕೇಂದ್ರ ಸಚಿವರಾಗಿ, ಭಾರತೀಯ ಜನತಾ ಪಾರ್ಟಿಯ ನಾಯಕರಾಗಿ, ನಮ್ಮ ರಾಜ್ಯ ಕಂಡಂತಹ ಶ್ರೇಷ್ಠ ರಾಜಕಾರಣಿಯಾಗಿ ಗುರುತಿಸಿಕೊಂಡಿರುವಂತಹ ಸನ್ಮಾನ್ಯ ಶ್ರೀಯುತ ಡಿ ವಿ ಸದಾನಂದ ಗೌಡರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆಟಗಾರರಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ. ನಮ್ಮ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಸನ್ಮಾನ್ಯ ಶ್ರೀಯುತ doctor Y N Narayanaswamy sir ಅವರು, ನಮ್ಮ ಸಾಹಿತಿಗಳಾಗಿರುವಂತಹ ಶ್ರೀಯುತ ನರಸಿಂಹಮೂರ್ತಿ ಸರ್ ಅವರು, ಲಹರಿ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ಶ್ರೀಯುತ ಲಹರಿ ವೇಲು ಸರ್ ಅವರು, ವಂದೇ ಭಾರತಂ ಫೌಂಡೇಶನ್ ನ ಸಂಸ್ಥಾಪನಾ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಬಿಜ್ಜವರ ಎಚ್ ಲೋಕೇಶ್ ಸರ್ ಅವರನ್ನ, ನಿಮ್ಮೆಲ್ಲ ಅತಿಥಿಗಳನ್ನ ಬಿಜೆಪಿ ಮುಖಂಡರಾಗಿರುವಂತಹ ಶ್ರೀಯುತ ಕೆ ಜಿ ಸಿದ್ದರಾಜು ಸರ್ ಅವರು, ಶ್ರೀಯುತ ಸರ್ಕಾರದ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ಡಿ ವಿ ಸದಾನಂದ ಗೌಡರವರು ಆಗಮಿಸಿದ್ರೆ ಅವರಿಗೆ ನಿಮ್ಮೆಲ್ಲರ ಜೋರ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರು, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು ಸಹ ಆಗಿರುವಂತಹ ಸನ್ಮಾನ್ಯ ಶ್ರೀಯುತ doctor Y A Narayanaswamy sir ಅವರು ಆಗಮಿಸಿದ್ದಾರೆ. ಅವರಿಗೆ HMTಕಾಲೋನಿ ಹಾಗೂ ಕೇಶವಕ್ರೀಡಾಮಂಡಳಿ ವತಿಯಿಂದ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಮಾಡ್ದೇನ ಎತ್ಬಿಟ್ರೆ ಮತ್ತೆ.
ಸುಬ್ರಕಲಾನ ಮತ್ತೆ ಪಂದ್ಯಾಟದ ಚಿತ್ರಣ ಬದಲಾಗ್ತಾ ಇದೆ. ಹದಿನೈದು ಹದಿನಾಲ್ಕರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಫಿಫ್ಟೀನ್ ಫೋರ್ಟೀನ್ ಈ ಮಳೆಯಲ್ಲಿ ಕೂಡ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀಯುತ ಡಿ ವಿ ಸದಾನಂದ ಗೌಡರವರು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಟ್ಟಾಳುವಾಗಿ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿ ಕರ್ನಾಟಕ ರಾಜ್ಯದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರುವಂತಹ ಸನ್ಮಾನ್ಯ ಶ್ರೀಯುತ ಡಿ ವಿ ಸದಾನಂದ ಗೌಡರವರಿಗೆ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಯೊಂದಿಗೆ ಅವರನ್ನು ಗೌರವಿಸಲಾಗ್ತಾ ಇದೆ.
ಅದೇ ರೀತಿ ನಮ್ಮ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ನೆಚ್ಚಿನ ಜನನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀಯುತ doctor Y N Narayana Swamy sir ಅವರು, ಅದೇ ರೀತಿ ಲಹರಿ ಸಂಸ್ಥೆಯ ಸಂಸ್ಥಾಪಕರು ಲಹರಿ ಸನ್ಮಾನ್ಯ ಶ್ರೀಯುತ ಲಹರಿ ವೇಲು ಸರ್ ಅವರಿಗೆ, ಹಾಗೆ ಸಾಹಿತಿಗಳಾಗಿರುವಂತಹ ಶ್ರೀಯುತ ನರಸಿಂಹಮೂರ್ತಿ ಸರ್ ಅವರಿಗೆ ನಮ್ಮೆಲ್ಲ H M T colony boys ಹಾಗೂ ಕೇಶವಕ್ರೀಡಾಮಂಡಳಿ ವತಿಯಿಂದ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮೆಲ್ಲ ಬಿಜೆಪಿ ಮುಖಂಡರಾಗಿರುವಂತಹ ಶ್ರೀಯುತ ವಿವೇಕ್ ಶೆಟ್ಟಿ ಸರ್ ಅವರು, ಹಾಗೆ ಕೆ ಜಿ ಸಿದ್ದರಾಜು ಸರ್ ಅವರು, ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ ಶ್ರೀಯುತ ಜಿ ಟಿ ಮುನ್ರಾಜರವರು, ಶ್ರೀಯುತ ಫಜಲ್ ರವರು ಈ ಕಾರ್ಯಕ್ರಮದ ಪ್ರಮುಖ ಉಸ್ತುವಾರಿ.